ಇಂದು ಸಾವಿರದ ನಾಲ್ನೂರು ವರ್ಷ ಪಿರತ ಸಾವಿರಾರು ಮೈಲಿ ದೂರದ ಒಂಜಿ ಊರುದ ಕತೆ. ಆನಿತ ಕಾಲದ ಮಾತ ಊರ್ದ ಲೆಕ್ಕನೆ ಅವು ಊರುಡುಲ ಎಡ್ಡೆ ಜನಕುಲ್ಲ ಇತ್ತೆರು, ಜನಕುಲೆನ ನೆತ್ತೆರು ಒಯ್ತೋಂದಿತ್ತಿನ ಆಲು ಜನಕುಲುಲ ಇತ್ತೇರು. ಆಂಡ ಎಡ್ಡೆ ಜನಕುಲೆಗ್ ಎಡ್ಡೆ ಕಾಲ ಮಾತ್ರ ಇತ್ತಿಜ್ಜಿ. ಕಾಸು ಅಂತಸ್ತು ಕುಲ ಜಾತಿದ ಅಮಲುಡು ಮುರ್ಕುದು ಬಡಬಗ್ಗೆರ್ನ ಕೆಕ್ಕಿಲು ಪೊಜಂಕುದು ಮೆರೆಯೋಂದಿತ್ತಿನ ಆಲು ಜನಕುಲನ ದರ್ಬಾರದ ಎದುರು ಬಡಬಗ್ಗೆರೆಗ್ ಎಡ್ಡೆ ದಿಸೆ ಇಜ್ಜಂದಿನ ಬಜಿ ಆಲು ಪರಿಸ್ಥಿತಿ. ಬಡ ಜನಕುಲು ಮಲ್ಪುನಾಂಡಲ ದಾದ, ದೈವದೇವನಕುಲು ಮಿತ್ತು ಕುಲ್ದಿನ ಜನಕುಲನನ್ನೇ ಆಸ್ತಿ. ಅಕುಲನ ಕೈಟೆ ದೈವ ದೇವರನ ಪೂಜೆ ಪುರಸ್ಕಾರ, ತಾನು ನಂಬಿನ ದೈವಡ ನಟ್ಟೋಂದು ಬೇನೆ ನಿಂಗೋಂದು ಅನ್ಯಾಯ ಅಕ್ರಮ ಸಹಿಸೋಂದು ಜೀವನ ನಡೆಪಾವನ ಬುಡುದು ಬಡ ಜನಕುಲೆಗ್ ಬೇತೆ ಸಾದಿ ಇಜ್ಜಿ. ಬಡವು ಅನ್ಯಾಯಗು ಪೋಡುದು ಪೊನ್ನು ಬಾಲೆ ಪುಟ್ಟುಂಡ ಕುಂಬಾರೊಂದು ಕಣ್ಣ ನೀರು ದೆತ್ತದು ಆ ಬಾಲೆನು ಜೀವಂತ ಕೌಂಪೋಂದಿತ್ತೇರು. ಬಾನುಡ್ದು ಇಜ್ಜಾಂಡ ಭೂಮಿಡ್ದು ಅಕ್ಲೆನ ಸಂಕಷ್ಟಗು ಪರಿಹಾರ ತಿಕ್ಕು ಪಂದು ಎನ್ನುನಲ ಕಾಲ ಕರೆದು ಪೋದಿತ್ತುಂಡು. ಆಂಡ ಒಂಜಿ ದಿನ ಒಂಜಿ ಜನ ಅಕ್ಲೆನ ಮಾತ ಸಂಕಷ್ಟವು ಅಕ್ಲೆನ ಕತ್ತೆಲದ ಉಡಲುಡು ಅರಿಯುದ ನ್ಯಾಯದ ದೀಪ ಉರಿಪಾದು ದುಷ್ಟ ಕಷ್ಟ ಬದುಕರ್ದು ಪಿದಾಯಿ ಕನಪುನ ಆಸೆ ಪುಟ್ಟಾಯರು. ಆಸೆ ಪುಟ್ಟಾಯಿನ ಮಾತ್ರ ಅತ್ತು ಆ ಊರುನೇ ಮೋಕೆದ ಸತ್ಯದ ನ್ಯಾಯದ ನೆಲೆಯಾದ ಮಲ್ಪುವೆರು. ಆ ಊರ್ದ ಪುದರು ಮಕ್ಕ. ಆರು ಇನಿಲ ಜನಕುಲು ಮೋಕೆಡು ಎನ್ಪುನ ಮೊಹಮ್ಮದ್. ಮೊಹಮ್ಮದ್ ಆ ಜನಕುಲ ನಡುಟೆ ಪುಟ್ಟುದಿತ್ತಂಡಲ ಮಲ್ಲಕುಲೆನ ಕುಲಕ್ಕೂ ಸೇರಿದಿನಾರು. ಆರ್ನ ಕುಟುಂಬ ಮಕ್ಕಾದ ಆ ಮಲ್ಲ ಕಾಬಾದ ಉಸ್ತುವಾರಿ ದೆತ್ತೋಂದಿತ್ತಿನ ಗುತ್ತುದಕುಲು. ಬಜಿ ಎಲ್ಯ ಪ್ರಾಯೋಡೆ ಅಪ್ಪೆ ಅಮ್ಮೆ ತೀರ್ದು ಅನಾಥರಾಯರು. ತನ್ನ ಅಜ್ಜೋನ ಆರೈಕೆಡು ಬೊಲಿಯರು. ತಾನು ಎಡ್ಡೆ ಕುಲುಡು ಪುಟ್ಟುದಿತ್ತಂಡಲ ತನ್ನ ಬಂಜಿ ಬಡವುಗು ದಾಲ ಕಮ್ಮಿ ಇಜ್ಜಂದಿನಗಲ ಬಡ ಜನಕುಲೆನ ಮಿತ್ತು ನಡತೋಂದಿತ್ತಿನ ಅನ್ಯಾಯ ಸಂಕಷ್ಟನ್ನು ತೂದು ಮಸ್ತ್ ಕಣ್ಣ ನೀರು ದೆತ್ತೊಂದಿತ್ತೇರು. ತನ್ನ ಸಮಾಜಡು ನಡತೋಂಪಿನ ಸರಿಯತ್ತು ನ್ಯಾಯಲಾತ್ತು ಸತ್ಯ ಅಂತೂ ಅತ್ತೇ ಅತ್ತು ಪನ್ಪಿನ ಸಂಗತಿ ಆರೇನು ಏಪಲ ಉಲಾಯ್ದುಲೆ ತಿನ್ನೊಂದಿತ್ತಂಡು. ಈ ಲೋಕನು ಜನಕುಲೆನು ಪುಟ್ಟಾದಿನ ಬೆರ್ಮೆರು ಮಲ್ಲ ಕುಲತ ಧನಿಕುಲೆನ ಮಾತ್ರ ಸೊತ್ತ, ಬಡಬಗ್ಗೆರೆಗ್ ದೇವೆರನ ಕಾರ್ಣಿಕ ತೋಜಾವು ಜನ. ಇಂಚ ತನ್ನ ಉಡಲುಡು ಪತ್ತು ಪದ್ರಾಡು ಕೇನ್ಪು ಪತ್ತೊಂದು ಐಕ್ ಉತ್ತರ ನಾಡೊಂದು ಊರುದ ಪಿದ ಎಡಿತ್ತಿನ ಗುಡ್ಡದ ಮಿತ್ತು ಒಂಜಿ ಗುಹೆಟ್ ಒರೇನೆ ಕುಲ್ಲುಡು ಸತ್ಯೋಡ ನಟ್ಟೊಂದಿತ್ತೇರು.
ಏತೋ ವರ್ಷ ಕರಿಂಡು ಆಂಡ ಆರೆಗ್ ದಾಲ ಉತ್ತರ ತಿಕ್ಕಿಜ್ಜಿ. ಆಂಡಲ ತಾನು ಏತ ಸತ್ಯಡು ದಾನೊಡು ಬಡ ಜನಕುಲೆಗ್ ಸಾಯ ಮಲ್ತೊಂದು ಬದುಕಿರ ಸಾಧ್ಯ ಇತ್ತುಂಡೋ ಆತ ಬದುಕೊಂದು ಜನಕುಲು ಮೋಕೆಡು ಸತ್ಯಸಂಧೆ ಬೊಕ್ಕ ಪ್ರಾಮಾಣಿಕ ಪಂದು ಪುದರ್ದೆತ್ತೋನಿಯರು. ಮೊಹಮ್ಮದರಿಗೆ ಬೋಡಾತಿನಿ ಈ ಪುದರ್ ಅಂತಸ್ತು ದಾಲಾತ್. ಆರೆಗ್ ಬೋಡಾದಿತ್ತಿನಿ ಜನಕುಲೆನ ಬದುಕುಡು ಶಾಂತಿ ನೆಮ್ಮದಿ ಬೊಕ್ಕ ಈ ಅನ್ಯಾಯದ ಗೂಡುರ್ದು ಮುಕ್ತಿ. ತಾನೊರಿಯೆ ದಾದ ಮಲ್ಪೆರ ಆಪುಂಡು ಮಲ್ತುಂಡಲ ಏತ್ ಜನಕ್ ಮಲ್ಪೊಲಿ. ಯಾನು ಪೋಯಿ ಬೊಕ್ಕ ಈ ಜನಕುಲೆಗ್ ದಿಕ್ಕು ದೆಸೆ ದಾದ ಪಂದ್ ಆರೆಗ್ ಏಪಲ ಪೋಡಿಗಿತ್ತಿನನೆ. ಒಂಜಿ ದಿನ ಆರ್ನ ಬದುಕುಡು ನಡಪಾಂದಿನ ಸಂಗತಿ ನಡತು ಪೋಂಡು. ಅವು ಆರೆನ್ ಕಾಲ ಕಾಲಗು ಜನಮಾನಸುಡು ಉರಿಪಾವನ ಒಂಜಿ ನರಮಾನಿ ಮಾತ್ರ ಅತ್ತು ಕ್ರಾಂತಿದ ಸತ್ಯದ ಶಕ್ತಿಯಾದ ಬದಲು ಮಲ್ತುಂಡು. ಈ ಅಲ್ಬುದ ಸಂಗತಿ ನಡೆನಾಗ ಮೊಹಮ್ಮದರೆಗ್ ನಲ್ಪ ವರ್ಷ ಪ್ರಾಯ. ಆನಿ ರಾತ್ರಿ ಆರು ಗುಹೆಟು ಒರಿಯೇ ಕುಲ್ಲುದು ಸತ್ಯೊಡ ನಟ್ಟೊಂದುಪ್ಪುನಾಗ ಕಾರ್ಗತ್ತೆಲ ಗುಹೆಟು ಬೊಲ್ಪು. ಆ ಬೊಲ್ಪುಡು ಒಂಜಿ ದನಿ ಓದುಲ. ಈ ವಿಚಿತ್ರ ತೂದು ಕೇಂದು ಮೊಹಮ್ಮದರೆಗ್ ಪೋಡಿಗೆ ಲಕ್ಕಂಡು. ಆಂಡಲ ಧೈರ್ಯದಿತ್ತೊಂದು ಎಂಕ್ ಓದೆರೆ ತೆರಿಯುಜ್ಜಿ ಪಂಡೇರು. ಓದುಲ ನಿನ್ನ ಪುಟ್ಟಾದಿನ ಆ ಸೃಷ್ಟಿಕರ್ತನ ಪುದರಡು ಕೂಡ ಆದೃಶ ಪಾತೆರ. ಅಂತೂ ಆರ್ನ ಉಡಲದ ದನಿಗು ಕೇನ್ಪುಗು ಉತ್ತರ ಬೈದಿತ್ತುಂಡು. ಆಕಾಶ ಬಿರಿದು ಬಡ ಬಗ್ಗೆರಿಗೆ ಸಾದಿ ತೋಜಾಯರೆ ಬೆರ್ಮೆರು ಮೊಹಮ್ಮದರನ ಮಿತ್ತು ಕರುಣೆ ತೋಜಾಯರು. ಆನಿಯಾರು ಗುಡ್ಡದ ತಿರ್ತು ಬನ್ನಗ ಬಜಿ ನರಮಾನಿ ಆದಿತ್ತಿಜ್ಜರು. ಆರು ತಿರ್ತು ಜೆತ್ತಿನಿ ಸತ್ಯದ ದನಿಯಾದ ದೀನ ಬಡ ಜನಕುಲೆನ ವಿಮೋಚಕರಾದ ಪ್ರವಾದಿಯಾದ. ಆನಿತ ಬೊಕ್ಕ ಆರು ಪಿರತು ಇಜ್ಜರು. ಸತ್ಯದ ದನಿ ನಡಪಾಯಿ ಲೆಕ್ಕ ನಡಿತೆರು. ಓ ಜನಕುಲೇ, ನಿಕ್ಲೆನ ತೂಪುನ ಕಾಪುನ ದೇವೆ ಒರಿಯೇನೆ. ಆಯಗ್ ಮಾತ್ರನೇ ನಿಕುಲು ಭಕ್ತಿ ತೋಜಾಲೆ, ಆಯಡ ಮಾತ್ರನೇ ನಟ್ಟುಲೆ ನೆಜ್ಜ ಬಲಿಪನು. ಓ ಎನ್ನ ಜನಕುಲೇ, ನೆಜ್ಜ ದೇವರ್ನ ಬುಡುದು ಬೇತೆ ಏರೆಗ್ಲ ತರೆ ಬಾಗೋರ್ಚಿ. ಆಯೆ ನಿಕ್ಲೆನ ಕೆಕ್ಕಿಲ್ದ ನರೋಡ್ಲ ಕೈತಲುಲ್ಲೆ. ನಿಕ್ಲೆನ ಬೊಕ್ಕ ನಿಕ್ಲೆನ ಪುಟ್ಟಾಯನ ದೈವ ನಡುಟು ಬೇತೆ ಏರ್ನಲ ಅಗತ್ಯ ಇಜ್ಜಿ. ಓ ಜನಕುಲೇ, ನಿಕ್ಲು ಒಂಜೇ ಅಪ್ಪೆ ಅಮ್ಮೆ ಜೋಕುಲು. ನಿಕ್ಕೆಲ್ಡ ಏರ್ ಮಲ್ಲಾಯೆ ಎಲ್ಲಿಯಾಯೆ ನಡುಟು ಒವ್ವಾಂಡಲ ಹೆಚ್ಚು ಕಮ್ಮಿ ಪಂದು ಇದ್ದೊಡೆ ಅವು ನಿಕ್ಲೆನ ಉಡಲುಡು ಸತ್ಯೊಡ ಇತ್ತಿನ ಭಕ್ತಿಡು ಮಾತ್ರನೇ ಬೇತೆ ಅತ್ತಂದೆ ಒಯ್ಟ್ಲಾತ್ತು. ಜೀವೊಡೆ ಕೌಂಪಾದಿನ ಆ ಪೊನ್ನು ಬಾಲೆಡ ಪರಲೋಕೊಡು ಸತ್ಯ ಕೇನುವೆ. ಬಾಲೆ, ನಿನ್ನನ್ನು ಓ ತಪ್ಪುದೇಂಟ ಕೆರಿಯರು. ಬಾನುರ್ದು ಬೈದಿನ ಈ ಸತ್ಯ ಪಾತೆರ ಕೇಂದಿನ ಆ ಜೂರುದ ದನಿಕುಲು ಸಾವುಕಾರೆರ್ನ ದೆಕ್ಕಲಿಡು ಪೋಡಿಗೆ ಕಟ್ಟಂಡು.
ಮಲ್ಲ ಕುಲಟು ಪುಟ್ಟುದು ದೇವೆರ್ ತುವಾರಿಯಾಯಿನ ಯಂಕುಲು ಬೊಕ್ಕ ಬಡ ಕುಲಟು ಪುಟ್ಟುದಿನಾಯೆ ಒಂಜೇ ಸಮನ ಅತ್ತು. ಇಂಬೆನ ಇಂಚನೆ ಬುಡುಂಡ ನಮ್ಮ ದೈವ ದೇವರಿಗೆ ಕಂಟಕ ಮಾತ್ರ ಅತ್ತು, ನಮ್ಮ ಗತ್ತು ಗುತ್ತುಗಳ ಸಂಚಕಾರ ಪಂಡೇರು. ಓ ಕುಲದ ಮೋಕೆದ ಮದ್ ಅವ್ವೇ ಕುಲದ ಕುಲೆ ಪಗೆ ಕಟ್ಟಿಯರು. ಆಯಿಗ್ ಮರ್ಲು ಪತ್ತುದುಂಡು, ಮೈಟು ಬೈದುಂಡು, ಮಾಟ ಆತುಂಡು ಪಂದು ಜನಕುಲ್ನ ಉಂತಾಯರು ತೂವೇರು. ಆಂಡ ಬಡ ಜನಕುಲೆಗ್ ಮೊಹಮ್ಮದೆರ್ನ ಪಾತೆರೊಡು ನೀರ ಆಜಿದು ಬರಡಾದಿತ್ತಿನ ಉಡಲುಗು ಬರ್ಸದ ತಂಪು ತಿಕ್ಕಿದಿಲೆಕ್ಕ ಆದಿತ್ತುಂಡು. ಸಾದಿ ತೋಜಾಂದಿನ ಕತ್ತಲ ಬದುಕುಗು ಬೊಲ್ಪು ಬೈದಿತ್ತುಂಡು. ಜನಕುಲು ಮೊಹಮ್ಮದರ್ನ ಪಾತೆರ ಕೇಂದು ಆರ್ನ ಸಾದಿಗೆ ಪೋಪುನ ತೂದು ಊರುದ ಮಲ್ಲ ಕುಲತಕ್ಲೆಗ್ ಮಾತ ಪಿತ್ತ ನೆತ್ತಿಗೇರಿಂಡು. ಮೊಹಮ್ಮದರಿಗೆ ಕಲ್ಲು ಹಾಕಿಯರು, ಊರುಡ್ದು ಪಿದಾಯಿ ಪಾಡಿಯರು. ನನ್ನ ಅಂಚಿನ ಪಾತೆರ ಪಂಡ ಕೆರ್ಪ ಪಂಡೇರು. ಮೊಹಮ್ಮದರಿಗೆ ಏರ್ನಲ ಪೋಡಿಗೆ ಇತ್ತೀಚಿ. ಸತ್ಯನೇ ತನ್ನ ಒಟ್ಟಿಗೆ ಉಪ್ಪುನಾಗ, ಸತ್ಯನೇ ತನ್ನನ್ನು ಕಾಪುನಾಗ ಬೊಕ್ಕ ಏರ್ನ ಪೋಡಿಗೆ. ತನ್ನ ಸತ್ಯದ ಪಾತೆರ ನನಲ ಹೆಚ್ಚ ಜನಕ ಕೊರಿಯರು. ಮಸ್ತ್ ಆಂಡ್ ಕರಿಂಡು ಜನಕುಲೆಗೆ ಸತ್ಯದ ನ್ಯಾಯದ ಮುಕ್ತಿದ ರುಚಿ ದಾದಾಂದು ಗೊತ್ತಾಂಡು. ಮೊಹಮ್ಮದರ್ನ ಒಟ್ಟಿಗೆ ಅಕುಲ್ಲ ಮಾತ ಕಷ್ಟ ನಷ್ಟ ಬೇನೆ ಬಲಿಮೆ ಸಹಿಸೊಂಡೇರು. ತನ್ನ ಜನಕುಲೆನ ಬಲ ಶಕ್ತಿ ಕಮ್ಮಿತ್ತುಂಡಲ ಅಗತ್ಯ ಬನ್ನಾಗ ದುಷ್ಟ ಶಕ್ತಿ ಎದುರು ಹೋರಾಡಿಯರು. ಸತ್ಯಗೂ ಏತೋ ಜನ ಜೀವ ಕೊರಿಯರು. ಏತ್ ಕಷ್ಟ ಇತ್ತುಂಡಲ ಕಡೆಕು ಉರಿಯುನಿ ಸತ್ಯ ಮಾತ್ರ ಅತ್ತ ಅಂಚನೆ ಆಂಡು. ಮೊಹಮ್ಮದರ್ನ ಪಿರಟು ಇಡೀ ಊರೇ ಉಂತುಂಡು. ಊರುದ ನಾಯಕರಾಯರು. ಬಡ ಜನಕ್ಲೆಗ್ ಪುಂಜೋಕುಲೆಗ್ ಸಮಾಜದ ಬಡಿ ಕಡೆತ ಜನಕ್ಲೆಗ್ ನ್ಯಾಯ ಗತ್ತು ಗುತ್ತು ಕೊರ್ಪಿನ ಹೊಸ ಸಮಾಜ ಕಟ್ಟಿಯರು. ಬೇತೆ ಊರ್ದ ದೂರದ ಊರದ ಜನಕುಲು ಆರ್ನ ಸತ್ಯದ ಪಾತೆರ ಕೇನಿಯರೆ ಬರಿಯರ ಸುರು ಮಲ್ತೇರು. ಆರ್ ಕುರಿನ ಅರಿಯುದ ಸತ್ಯದ ಪಾತೆರ ಪತ್ತೊಂದು ಲೋಕದ ಬೇತೆ ಬೇತೆ ಮೂಲೆಗೆ ಪರಡಿಯರು. ಇನಿಲ ಸತ್ಯದ ಆ ಲೆಪ್ಪು ಕಾತೊಂದುಂಡು ಕೇನುನ ಕೆಬಿಗು ತೆರಪುನ ಉಡಲುಗು.